ಆ, ಆ, ಆ. ಏನೋ ಸುಂದ್ರ, ತುಂಬಾ ಸುಂದರವಾಗಿ ರೆಡಿ ಆಗ್ಬಿಟ್ಟಿದ್ಯಾ?
Good morning boss.
ನೀನ್ ಗುಡ್ ಮಾರ್ನಿಂಗ್ ನೀನೇ ಇಟ್ಕೋ, ಫಸ್ಟು ವಿಷಯ ಹೇಳು.
ನೀನ್ ಯಾಕೋ ಟೆನ್ಷನ್ ತಗೋತೀಯಾ? ಇವಾಗ ನೆನ್ನೆ ಏನಾಯ್ತು, ನಮ್ಮ ಬಾಸ್ಗೂ ಅವ್ನು ಯಾರೋ ಸತ್ಯನ್ಗೂ ಒಂದು ರೇಸ್ ಆಯ್ತು, ಆಮೇಲೆ ಸಾಂಗ್ ಆಯ್ತು. ಈಗ ನಮ್ಮ ಹೀರೋಯಿನ್ಗೂ ಹೀರೋಗೂ ಒಂದು ರೊಮ್ಯಾಂಟಿಕ್ ಸೀನ್ ಬೇಡವಾ?
ಅಂದ್ರೆ?
ಅಂದ್ರೆ ಈ ನಮ್ಮ ಬಾಸು ಆ ಹುಡುಗಿನ ಪಟಾಯಿಸಿ love ಅನ್ನೋ ಪುಟ್ಟ ಪ್ರಪಂಚ ಕರ್ಕೊಂಡೋಗಿ ಪ್ರಣಯ ಪಕ್ಷಿಗಳ ಥರ ಹಾರಾಡ್ತಿರ್ಬೇಕು.
ಅದಕ್ಕೆ ಏನೋ ಮಾಡ್ಬೇಕಿವಾಗ?
ಏನ್ ಮಾಡ್ಬೇಕು ಅಂದ್ರೆ ತಾವು ಹೋಗಿ ಬೇಗ ರೆಡಿ ಆದ್ರೆ ನಾವು ಮುಂದಿನ ಕೆಲಸನ ಪ್ರಸ್ತುತಪಡಿಸ್ತೀವಿ.
ಆಯ್ತು, ರೆಡಿ ಆಗ್ಬಿಟ್ಟು ಬರ್ತೀನಿ ಇರಪ್ಪ.
ಬೇಗ ಹೋಗಿ.
ನೀನ್ ಕೇಳೋದಲ್ದಲೆ ಅವನು ಹಾಳು ಮಾಡ್ತಾ ಇದೀಯ, ಒಟ್ನಲ್ಲಿ ಅವನ್ನ ಎಕ್ಕಡಿಸ್ತೀಯ.
ಅದಕ್ಕೆ ನಿನ್ನನ್ನು ದಡ್ಬಡತದು ಅನ್ನೋದು. ಏಯ್, ಈ ಯೌವನ ಅನ್ನೋದಿದೆಯಲ್ಲ, ವಯಸ್ಸಿಗೆ ಬಂದಾಗ ಅದನ್ನ ಯೂಸ್ ಮಾಡ್ಕೊಬಿಡ್ಬೇಕು, ಇಲ್ಲ ಮನ್ಸಾಗಿ ಹುಟ್ಟಿರೋದು ವೇಸ್ಟ್ ಆಗ್ಬಿಡುತ್ತೆ. ಈ ಪ್ರಪಂಚ ಅನ್ನೋದು ಒಂದು ಹೂ ಥರ, ನಾವು ಆ ಹೂವಲ್ಲಿರೋ ರಸನ ಹೀರೋ ದುಂಬಿ ಆಗ್ಬೇಕು.
love ಮಾಡ್ಬೇಕಾಗಿರೋದು ಅವನು, ಇಂಟ್ರೆಸ್ಟ್ ತೋರಿಸ್ತಾ ಇರೋದು ನೀನು. ಏನೋ ಸಮಾಚಾರ?